ಹಾಯ್, ಹಲೋ, ನಮಸ್ಕಾರ. ಸಮಸ್ತ BHEEMS DREAM YouTube channel ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ನಮ್ಮ ಜೊತೆ ಒಂದು ಗ್ರಾಮೀಣ ಪ್ರತಿಭೆ ಅಂತಲೇ ಹೇಳ್ಬೋದು, THEETHAMADA SONY MACHAIAH, Sharp shooter. ಈ ಗುರಿ ಇಡೋದ್ರಲ್ಲಿ ಒಂದು ಥರದಲ್ಲಿ ನಿಪುಣ. ಈ ಗ್ರಾಮೀಣ ಪ್ರತಿಭೆಯನ್ನು ನಾನು ಇವತ್ತು ಇಂಟರ್ವ್ಯೂ ಮಾಡ್ತಾ ಇರೋದಕ್ಕೆ ಅವರ ಒಂದು ಯಶಸ್ಸು ಕಾರಣ ಇರ್ಬೋದು. ಬಟ್ ಒಂದಷ್ಟು ನನ್ನ ನೇಬರ್ ಇವರು, ನಾನು ಬೆಸಗೂರು ಬೆಕ್ಕಸಗ್ಲೂರು, ನಾವು ನೆರೆಹೊರೆ ಗ್ರಾಮದವರು. ಚಿಕ್ಕದಿನಿಂದಲೇ ನನಗೂ ಅವ್ರ ಬಗ್ಗೆ ಗೊತ್ತು, ಅವ್ರಿಗೂ ನನ್ನ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತು. ಇಲ್ಲಿ ವಿಷಯ ಏನಂತಂದರೆ, ಪೆಮ್ಮಂಡ ಕಪ್ ಕುಟುಂಬ ಕುಟುಂಬಗಳ ನಡುವೆ ನಡೆದಂತಹ ಶೂಟಿಂಗ್ ಫೆಸ್ಟಿವಲ್ ಏನು ನಡೀತು ಈ ವರ್ಷ 2025ರ ಶೂಟಿಂಗ್ ಫೆಸ್ಟಿವಲ್ನಲ್ಲಿ ಸುಮಾರು 238 ತಂಡಗಳು ಭಾಗವಹಿಸಿದಂತಹ ಈ ಒಂದು ಇದನ್ನು ಆ್ಯಕ್ಚುಲಿ ಟೂರ್ನಮೆಂಟ್ ಅಂತ ಹೇಳೋದು, ಫೆಸ್ಟಿವಲ್ ಅಂತಲೇ ಹೇಳ್ತಾರೆ. ಈಗ ನಿಮಗೆ ಗೊತ್ತಿರೋ ಹಾಗೆ ಕೊಡಗಿನಲ್ಲಿ hockey festival, cricket, tug of war, cricket ಈ ಥರ ಎಲ್ಲ ರೀತಿಯ ಫೆಸ್ಟಿವಲ್ ನಡೆಯುತ್ತೆ. ಈ ವರ್ಷನೇ ಪೆಮ್ಮಂಡ ಕುಟುಂಬದವರು, ನಮ್ಮ ತೂಚಮಕೇರಿ ಗ್ರಾಮಕ್ಕೆ ಸೇರಿದಂಥ ಪೆಮ್ಮಂಡ ಕುಟುಂಬದವರು ಶೂಟಿಂಗ್ ಫೆಸ್ಟಿವಲ್ನ ಆರ್ಗನೈಸ್ ಮಾಡಿದ್ರು. ಇದೇ ಪ್ರಪ್ರಥಮ ಬಾರಿಗೆ ಆರ್ಗನೈಸ್ ಆದಂಥ ಒಂದು ಟೂರ್ನಮೆಂಟ್ ಇದು, I mean festival ಇದು. ಇದರಲ್ಲಿ ಸುಮಾರು 238 ತಂಡಗಳು ಭಾಗವಹಿಸಿದ್ವು. ಅದರಲ್ಲಿ ತೀತಮಾಡ ತಂಡವನ್ನು ಪ್ರತಿನಿಧಿಸಿ ಮೊದಲ ರನ್ನರ್ ಅಪ್ ಪ್ರಶಸ್ತಿಯನ್ನು ತಮ್ಮದಾಗಿಸ್ಕೊಂಡ್ರು ನಮ್ಮ ತೀತಮಾಡ SONY MACHAIAH. So ಅವ್ರ ಜೊತೆ ನಾನು ಇವತ್ತು ಒಂದು ಸಣ್ಣದಾಗಿ ಒಂದು ಮಾತುಕತೆಯನ್ನು ಆಡಬೇಕಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಅವರ ಅನುಭವಗಳು, ಅವರು ಒಂದಷ್ಟು ವರ್ಷಗಳು ಪಟ್ಟಂಥ ಶ್ರಮ, ಇದೇನು ತಟ್ಟಂತ ಈ ಒಂದು ಅಚೀವ್ಮೆಂಟ್ ಆಗಿದ್ದಲ್ಲ. ಖಂಡಿತವಾಗ್ಲೂ ಗ್ರಾಮೀಣ ಪ್ರತಿಭೆ ಅಂತ ಹೇಳಿದಾಗ ನಮಗೊಂದಷ್ಟು ಏನು ಹೇಳೋದು, ಒಂದಷ್ಟು ಬೇರೆ ಬೇರೆ ರೀತಿಯ ಒಂದು ತೊಂದರೆಗಳು, ನಾವು ಏನೋ ಒಂದು ಅಚೀವ್ಮೆಂಟ್ ಮಾಡೋಕೆ ಹೋದ್ರೂ ಒಂದಷ್ಟು ತೊಂದರೆಗಳಂತೂ ಖಂಡಿತ ಇದ್ದೇ ಇದೆ. ಅದನ್ನೆಲ್ಲ ದಾಟಿ, ಆ ಎಲ್ಲ ಸವಾಲುಗಳನ್ನ ದಾಟಿ ಮಾಡಿದಂಥ ಒಂದು ಅಚೀವ್ಮೆಂಟ್. ನನಗೆ ಖಂಡಿತವಾಗ್ಲೂ ಈ ಒಂದು ಏನು ಪೆಮ್ಮಂಡ ಕಪ್ಪದ ರನ್ನರ್ ಅಪ್ ಅನ್ನೋದು ಜಸ್ಟ್ ಒಂದು ರೀಸನ್ ಆದರೆ ಅದ್ರ ಹಿಂದಿನ ಒಂದಷ್ಟು ತೊಂದರೆ ಪಟ್ಟಂಥ ಶ್ರಮ ಇದೆಯಲ್ಲ, ಇದು ನನಗೆ ತುಂಬ ದೊಡ್ಡದನ್ನಿಸ್ತು. ಇದೇ ನಿಜವಾದ ಸಾಧನೆ ಅಂತ ನನಗನ್ನಿಸ್ತು. ಅದರಿಂದ ಖಂಡಿತವಾಗ್ಲೂ ಈ ಒಂದು ವಿಡಿಯೋವನ್ನು ಮಾಡಬೇಕು, ಈ ಒಂದು ಸಣ್ಣದಂಥ ಒಂದು ಮಾತುಕತೆ ನಡೆಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಅವ್ರ ಮನೆಗೆ ಬಂದಿದ್ದು. So Sony, welcome to BHEEMS DREAM YouTube channel.
Hi, thank you, thank you.
First of all congratulations. ವಿಷಯ ಖಂಡಿತವಾಗ್ಲೂ ಚಿಕ್ಕದಲ್ಲ, ನಿಮ್ಮ ಸಾಧನೆ ಖಂಡಿತವಾಗ್ಲೂ ಚಿಕ್ಕದಲ್ಲ. ಫ್ಯಾಮಿಲಿ ಕಪ್ ಟೂರ್ನಮೆಂಟಲ್ಲಿ ರನ್ನರ್ ಅಪ್ ಆಗಿ ನೀವು ಪ್ರಶಸ್ತಿಯನ್ನು ತೊಗೊಂಡ್ರಿ. ಸೊ ಫಸ್ಟ್ ಆಫ್ ಆಲ್ ಈ ಬೊಡಿ ಏನು ಹೇಳೋದು, ಈ ಬೊಡಿನಮ್ಮೆ ಅಂತ ಕೊಡವ ಭಾಷೆಯಲ್ಲಿ ಹೇಳ್ತೀವಿ. ಈ ಶೂಟಿಂಗ್ ಸಂಬಂಧಪಟ್ಟಂಗೆ ಬೇರೆ ಬೇರೆ ಎಲ್ಲ ಕ್ರೀಡೆಗಳಲ್ಲೂ, ಈಗ ಹಾಕಿ, ಕ್ರಿಕೆಟ್ ಅದರಲ್ಲೆಲ್ಲ ಬೇರೆ ಬೇರೆ ಒಂದು ಏನು ಹೇಳೋದು, ಅದಕ್ಕೆ ಸಿಗುವಂಥ ಸಪೋರ್ಟ್ ಮತ್ತು ಅದ್ರಲ್ಲಿ ತೋರಿಸುವಂಥ ಇಂಟ್ರೆಸ್ಟ್ ಖಂಡಿತವಾಗ್ಲೂ ಬೇರೆ ಥರ ಇದೆ.
ಹೌದು
ಆದರೆ ಈ ಶೂಟಿಂಗ್ ಸಂಬಂಧಪಟ್ಟಂಗೆ ಒಂದಷ್ಟು ಇಂಟ್ರೆಸ್ಟ್ಗಳು ಕೊರತೆನೂ ಇದೆ. ಮತ್ತು ಇದು ಕೊಡಗಿನಲ್ಲಿ ಇತ್ತೀಚೆಗೆ ಪ್ರಾರಂಭ ಆದಂಥ ಒಂದು ಸಂಪ್ರದಾಯ.
ಹೌದು,
ಬಟ್ ಈ ಕೋವಿಗೂ ಮತ್ತು ಕೊಡವರಿಗೂ ದೊಡ್ಡ ಮಟ್ಟದ ಸಂಬಂಧ, ಖಂಡಿತವಾಗ್ಲೂ ಸಂಬಂಧ ಇದೆ.
ಅವಿನಾಭಾವ ಸಂಬಂಧ. ಹೌದು ಹೌದು ಹೌದು.
ಸೊ ನೀವೀಗ ಈ ಟೈಟಲ್ನ ವಿನ್ ಆಗಿದ್ದೀರಾ, ಪೆಮ್ಮಂಡ ಕಪ್ ರನ್ನರ್ ಅಪ್ ಆಗಿದ್ದೀರಾ. ಸೊ ಇದ್ರ ಹಿಂದೆನ ಒಂದು ಎಷ್ಟು ವರ್ಷದಿಂದ ನೀವು ಈ ಫೀಲ್ಡಲ್ಲಿ ಇದ್ದೀರಾ, ಇನ್ the sense ಈ ಶೂಟಿಂಗ್ ಇದಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ವರ್ಷದಿಂದ ಇದು ಮಾಡ್ತಾ ಇದ್ದೀರಾ?
ಇದು ಸುಮಾರು ಹೇಳಬೇಕಂದ್ರೆ ಶೂಟಿಂಗ್ ಫೀಲ್ಡ್ ಅಂತ ಹೇಳಿದ್ರೆ ಬರೀ ಈ ಅಂತ ಹೇಳ್ತೀವಿ ನಾವಿವಾಗ ಶೂಟಿಂಗ್ ಕಾಂಪಿಟೇಷನ್ ಮಾತ್ರ ಅಲ್ಲ, ನಾನು ಸಣ್ಣದ್ರಾಗಿಂದ ಇದ್ದಾಗ್ಲಿಂದನೂ ಸ್ವಲ್ಪ ಈ ಗನ್ ಅಂದರೆ ಸ್ವಲ್ಪ ಹುಚ್ಚು ಜಾಸ್ತಿ ನನಗೆ.
ಹಾಂ,
ಈಗ ಬೇರೆ ಮಕ್ಕಳಿಗೆ ಈಗ ಆಸಕ್ತಿ ಜಾಸ್ತಿ ಇದೆ.
ಆಸಕ್ತಿ ಜಾಸ್ತಿ. ಹಾಂ, ಓಕೆ,
ಈಗ ಕೆಲವರಿಗೆ ಹಾಕಿಯಲ್ಲಿ ಇರುತ್ತೆ, ಎಲ್ಲ ಕ್ರೀಡೆಯಲ್ಲಿ ಇರ್ಬೋದು ಅಥವಾ ಬೇರೆ ಏನೇನು ಇರುತ್ತೆ.
ಹೌದು ಹೌದು ಹೌದು.
ನನಗೆ ಗನ್ ಮೇಲೆ ಸ್ವಲ್ಪ ತುಂಬ ಸಣ್ಣದ್ರಿಂದ ತುಂಬ ಹುಚ್ಚಿರುತ್ತು. ಸೊ ಅದರಿಂದ ಹಾಗೆ ಬೆಳೆದು ಬಂದವನು.
ಹಾಂ ಹಾಂ ಹಾಂ, ಓಕೆ.
ಸುಮಾರು ಒಂದು 10 ವರ್ಷದಿಂದ ನಾನು ಈಗ ಈ ಕಾಂಪಿಟೇಷನ್ ಅದು ಇದಕ್ಕೆಲ್ಲ ಹೋಗ್ತಾ ಇದ್ದೀನಿ.
ಅಂದರೆ ಕಾಂಪಿಟೇಷನ್. ಹಾಂ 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 ಹಾಂ.
ಸುಮಾರು ಒಂದು 2015ರಿಂದ.
ಓ, 2015ರಿಂದ ನಿಮ್ಮ ಒಂದು ಜರ್ನಿ ಪ್ರಾರಂಭ ಆಗಿದೆ.
ಹೌದು ಹೌದು, ಮೊನ್ನೆ.
ಬಟ್ ಬೆಳಕಿಗೆ ಬಂದಿದ್ದು ಮೊನ್ನೆ. ನೋಡಿ, ಆ ಟೈಮ್ ನೋಡಿ ಎಷ್ಟು ತೊಗೊಂಡ್ರಿ.
ಹೌದು.
ಪ್ರತಿಯೊಂದಷ್ಟೇ, ಯಾವುದೇ ಸಾಧನೆ ಮಾಡೋಕೆ ಹೋದ್ರೂ ಅದು ಅಷ್ಟು ಸುಲಭದಲ್ಲಿ ದಕ್ಕಲ್ಲ, ಖಂಡಿತವಾಗ್ಲೂ ದಕ್ಕಲ್ಲ. ಸೊ ಈಗ ಈ ಶೂಟಿಂಗ್ ಸಂಬಂಧಪಟ್ಟಂಗೆ ಈಗ ಫ್ಯಾಮಿಲಿ ಕಪ್ ಈ ವರ್ಷದಿಂದ ಪ್ರಾರಂಭ ಆಗಿದ್ದು. ನೀವು ಇದು ಹಿಂದೆ ಈ ಕಾಂಪಿಟೇಷನ್ ಎಲ್ಲ ಪಾರ್ಟಿಸಿಪೇಟ್ ಮಾಡಿದಾಗ ಅದು ಯಾವ ಥರ ಬೇರೆ ಬೇರೆ ಕಡೆ?
ಬೇರೆ ಬೇರೆ ಕಡೆ ಅಂದರೆ ಮೊದಲೆಲ್ಲ ನಮ್ಮ ಈ ಸೌತ್ ಕೂರ್ಗಲ್ಲಿ ನಡೀತಾ ಇರಲಿಲ್ಲ, ಎಲ್ಲ ಚೆಟ್ಟಳ್ಳಿ ಅಥವಾ ಮಡಿಕೇರಿ ಕಡೆ ಯಾವುದಾದ್ರು ಅಲ್ಲೆಲ್ಲ ನಡೀತಾ ಇತ್ತು, ಇಲ್ಲ ಒಂದು ಎರಡು ನಡೀತಾ ಇತ್ತು.
ಹಾಂ, ಓ, ಓಕೆ. ಹಾಂ ಹಾಂ ಹಾಂ, ಓಕೆ.
ಸೊ ಅದಾದಮೇಲೆ ಈಗ ಸುಮಾರು ಒಂದು 7-8 ವರ್ಷದಿಂದ ನಮ್ಮ ಸೌತ್ ಕೂರ್ಗಲ್ಲ ಸ್ವಲ್ಪ ಜಾಸ್ತಿನೇ, ಒಂದು ವರ್ಷಕ್ಕೆ ಒಂದು 4-5 ಟೂರ್ನಮೆಂಟ್ ಆ ಥರ ನಡೀತಾ ಇದೆ, ಇಲ್ಲ ಅಂತಿಲ್ಲ.
ಸೌತ್ ಕೂರ್ಗೂ ಎಂಟ್ರಿ ಆಯಿತು. ಹಾಂ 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 ಹಾಂ,
ಸೊ ಅದರ ಹಿಂದೆ ಶ್ರಮ ಅಂತ ಹೇಳಿದ್ರೆ ಸುಮಾರು ಒಂದು ಟೂರ್ನಮೆಂಟ್ ಹೋಗಿ ಬರಬೇಕು ಅಂದರೆ ಈಗ ಎಲ್ಲದಕ್ಕೂ ಒಂದು ಸ್ಟೇಜ್ ಅಂತ ಇರುತ್ತೆ.
ಖಂಡಿತ ಖಂಡಿತ.
ಮತ್ತೆ ಮನೇಲೆಲ್ಲ ತುಂಬ ಹಿಂಸೆ ಮಾಡ್ತಿದ್ರು, ನಿನ್ಗೆ ಬರೀ ಇದ್ರದ್ದೇ ಹುಚ್ಚು ಅಂತ ಹೇಳಿ ಬೈತಾ ಇದ್ರು, ಎಲ್ಲದಕ್ಕೂ ಬೈತಾ ಇದ್ರು, ನೀನು ಬರೀ ಇದೇ ಕೆಲಸ ಡೈಲಿ.
ಹಾಂ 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 ಹಾಂ,
ಈಗ ಪ್ರಾಕ್ಟೀಸ್ ಮಾಡೋನ್ಗೆ ಹಾಕಿ ಪ್ರಾಕ್ಟೀಸ್ ಮಾಡೋದು ಅಥವಾ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡೋರಿಗೆ ಹೇಗೆ ಇದು, ಹಾಗೆ ನಮಗೂ ಅಷ್ಟೇ ಡೈಲಿ ಪ್ರಾಕ್ಟೀಸ್ ಮಾಡೋದು ಅದು ಇದು ಅಂದಾಗ ಬೈತಾ ಇದ್ರು ಮನೇಲೂ, ಬರೀ ಇದೇ ಕೆಲಸ, ನಿನಗೆ ಬೇರೆ ಏನು ಮಾಡೋಕ್ಕೆ ಕೆಲಸ ಇಲ್ವಾ ಅಂತ ಹೇಳಿ.
ಅದೇ ಅದೇ, ಖಂಡಿತ. ಹಾಂ ಹಾಂ ಹಾಂ, ಹೌದು ಹೌದು ಹೌದು. ಹಾಂ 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 ಹಾಂ,
ಸೊ ಅದೇ ಜನರು ಏನೇನೋ ಉಗಿತಾ ಇದ್ರು ನನಗೆ, ಬೇಡದಿರೋದೆಲ್ಲ ಹೇಳ್ತಾ ಇದ್ರು.
ಹೌದು ಹೌದು.
ಒಂದಷ್ಟು ಕಮ್ಮಿದ್ದಾರೆ ಅಂದ್ರೆ ಇವನಿಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ ಅಂತ ಹೇಳಿ ತುಂಬಾ ನನ್ನ ಅದು ಮಾಡೋದು ಇತ್ತು.
ಮಾಡೋದು ಬೇರೆ ಕೆಲಸ ಇಲ್ಲ ಅಂತ. ಹಾಂ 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 ಹಾಂ
ಸೊ ಸಮ್ವೇರ್ ಅದಕ್ಕೆ ನನಗೆ ಪ್ರತಿಫಲ ಸಿಕ್ಕಿತ್ತು ಇವಾಗ ಅಂತ ನನಗೆ ಎಲ್ಲೋ ನನ್ನ ನಂಬಿಕೆ.
ಹಾಂ ಹಾಂ, ಖಂಡಿತವಾಗ್ಲೂ ಪ್ರತಿಫಲ ಸಿಕ್ಕಿದೆ, ಅದ್ರ ಬಗ್ಗೆ ಯಾವುದೇ ಏನೋ ಸಂಶಯ ಅನ್ನೋದು ಬೇಡ. ಸೊ ಈಗ ಕಾಂಪಿಟೇಷನ್ ಅಂದಾಗ ಮೊದಲು ನೀವು ಅದೇ ಕ್ಲಬ್ ಇದಕ್ಕೆ ಹೋಗ್ತಾ ಇದ್ರೆ ಯಾವ ಥರ?
ಕ್ಲಬ್ ಅಂತಲ್ಲ, ಈಗ ಆರ್ಗನೈಸ್ ಮಾಡ್ತಾರೆ ಕೆಲವು ಶೂಟಿಂಗ್ ಕ್ಲಬ್ ಅವರು ಆರ್ಗನೈಸ್ ಮಾಡ್ತಾರೆ.
ಹಾಂ, ಓಕೆ.
ಸೊ ಅಲ್ಲೆಲ್ಲ ಹೋಗ್ತಾ ಇದೆ.
ಹ್ಞೂ ಹ್ಞೂ
ಲಾಸ್ಟ್ ಒಂದು ಎಂತ ಹೇಳೋದು, ಲಾಸ್ಟ್ ಇನ್ನೊಂದು 2 ರೌಂಡ್ ಇರುವಾಗ ಅಥವಾ ಇನ್ನೊಂದು 10-15 ಜನ ಇರುವಾಗ, ಒಂದು 20 ಜನ ಇರುವಾಗ ಡಿಸ್ಕ್ವಾಲಿಫೈ ಆಗ್ತಿದೆ.
ಹ್ಞೂ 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 ಹಾಂ, ಓಕೆ.
ಅದು ಕೆಲವು ಗನ್ ಮೇಲೆ ಡಿಪೆಂಡ್ ಆಗುತ್ತೆ, ಎಲ್ಲ ಇಂಪೋರ್ಟೆಡ್ ಗನ್ಸ್ ಇರುತ್ತೆ ಅವ್ರ ಹತ್ರ.
ಅದೇ ಅದೇ ಅದೇ.
ನಾವೆಲ್ಲೋ ನಮ್ಮ ಹತ್ರ ಇರೋ ಆ ಜನಕಾಲದ ಗೋವಿನ ತಗೊಂಡು ಮಾಡ್ತಾ ಇದ್ವಿ.
ಹಾಂ ಹಾಂ, ಅದೇ ಗನ್ನು. ಹಾಂ ಹಾಂ ಹಾಂ, ಅದೇ ಅದೇ ಅದೇ.
ಸೊ ಸಮ್ವೇರ್ I earn it ಅಂತ ನನಗೆ ಅನ್ಸುತ್ತೆ ಅಭಿಮಯ.
ಹಾಂ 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 ಹಾಂ. ಬಟ್ ಆ ಗನ್ನನ್ನು ಇಟ್ಕೊಂಡ್ರು ಸಹ ಸೊ ಈ ಮಟ್ಟಿಗೆ ಒಂದು ಅಚೀವ್ಮೆಂಟ್ ಮಾಡ್ಬೇಕಂತಂದ್ರೆ ಅದು ತಮಾಷೆ ವಿಷಯ ಅಲ್ಲ. ಈಗ ಬೇರೆ ಕ್ರೀಡೆ, ಈಗ ಎಕ್ಸಾಂಪಲ್ ಹಾಕಿ ಅಂತ ಇಟ್ಕೊಳ್ಳಿ, ಅಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಒಬ್ಬ ಪ್ಲೇಯರ್ಗೆ ಒಂದು ಚಿನ್ ಗಾರ್ಡ್, ಒಂದು ಜರ್ಸಿ, ಒಂದು ಹಾಕಿ ಸ್ಟಿಕ್, ಒಂದು ಬಾಲ್, ಆ ಥರ.
ಹೌದು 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 ಹೌದು
ಬಟ್ ಈ ಗನ್ನಿಗೆ ಸಂಬಂಧಪಟ್ಟಂಗೆ ಪ್ರತಿ ಟೈಮು ಇನ್ವೆಸ್ಟ್ಮೆಂಟ್ ಮಾಡ್ತಾನೆ ಇರಬೇಕು. ಅಂದರೆ ಒಂದು ಶೂಟಿಗೆ ಒಂದು ಇದು ಒಂದಷ್ಟು ಹೋಯ್ತು ಅನ್ನೋ ಥರ.
ಹೌದು ಒಂದು ಟೂರ್ನಮೆಂಟ್ ಹೋಗಬೇಕು ಅಂದ್ರೆ ಕಮ್ಮಿ ಅಂದ್ರೂ ಒಂದು ಏನಿಲ್ಲ ಒಂದು ಈಗ .22 ಆಗಿರ್ಬೋದು ರೈಫಲ್ ಇದರಲ್ಲಿ, ಅಥವಾ ನಮ್ಮ 12th bore ಆಗಿರ್ಬೋದು, ಇದು ಎರಡು ಕಾಂಪೀಟ್ ಮಾಡಬೇಕು ಅಂತ ಹೇಳಿ ಹೋಗುವಾಗ ಹೊರಡೋದಕ್ಕಿಂತ ಮುಂಚೆ ಕಮ್ಮಿ ಅಂದ್ರೆ ಒಂದು 5,000 ರಿಂದ 10,000 ರೂಪಾಯಿದು ಬರೀ ನಮಗೆ ಕಾರ್ಟ್ರಿಜಸ್ ಅಥವಾ ಬುಲೆಟ್ಸ್ಗೆ ಖರ್ಚಾಗುತ್ತೆ.
ಹಾಂ ಹಾಂ, ಹ್ಞೂ ಹ್ಞೂ, ಓಕೆ. ಓ,
ಸೊ ಅದೆಲ್ಲ ಇದೆ. ಮತ್ತೆ ಈ ಸತಿನ ನಮ್ಮ ಈಗ ಟೂರ್ನಮೆಂಟ್ ನಡೀತು ಈ ಪೆಮ್ಮಂಡ ಕಪ್ಪಲ್ಲಿ ನನಗೆ ತುಂಬಾ ನನ್ನ ಜೊತೆ ಇದ್ದಂಥ ನನ್ನ ಪಾರ್ಟ್ನರ್ ಅಶ್ವಿನ್ ಇದೆ, ಯಾವ THEETHAMADA ಅಶ್ವಿನ್ ಅಂತ ಇದ್ದಾನಲ್ಲ, ಸೊ ನಾವಿಬ್ಬರು ತುಂಬಾ ಗೆಳೆಯರು, ಸಣ್ಣದ್ರಿಂದ ಗೆಳೆಯರು ಬೇರೆ.
ಹಾಂ, ತೀರ್ಥಮಡಿ ಅಶ್ವಿನ್. ಹಾಂ, ಓಕೆ. ಹ್ಞೂ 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 ಹ್ಞೂ,
ಅವನು ನನಗೆ ತುಂಬಾ, ಅವನದೇ ತುಂಬಾ ಇದು ಅಂತ ಹೇಳ್ಬೋದು, ನನಗೆ ಪಾರ್ಟ್ನರ್ಶಿಪ್ ತುಂಬಾ ಚೆನ್ನಾಗಿತ್ತು.
ಓಕೆ. ಹಾಂ ಹಾಂ ಹಾಂ,
ಸೊ ಅದರಿಂದ ನಮಗೆ ಈ ಕಪ್ ಸಿಕ್ಕಿದೆ ಅಂತ ಹೇಳ್ಬೋದು ನಾನು. ಇದು ನನ್ನ ಒಬ್ಬಂದೇ ಇದು ಏನೂ ಅಲ್ಲ ಇದರಲ್ಲಿ.
ಓಕೆ ಓಕೆ. ಹಾಂ ಹಾಂ ಹಾಂ, ಒಂದು ಒಳ್ಳೆ ಒಳ್ಳೆ ಕೋಆರ್ಡಿನೇಷನ್ ಇತ್ತು ಆ ಟೀಮ್, ನಿಮ್ಮ ಟೀಮ್ ಮೇಟ್ ಜೊತೆ.
ಹೌದು ಹೌದು ಹೌದು.
ಓವರಾಲ್ ಈಗ ಕಾಂಪಿಟೇಷನ್ ನಿಮಗೆ ಯಾವ ಥರ, ತುಂಬ ಟಫ್ ಅನ್ನಿಸ್ತಾ ಅಲ್ಲ ಯೂಶ್ವಲಿ ನಾರ್ಮಲ್ ಅನ್ನಿಸ್ತಾ?
ನಮ್ಮ ಪೂಲ್ ಡಿ ಆಕ್ಚುಲಿ ನಮ್ದು ಬಂದು pool D, pool A, pool B, pool C ಮತ್ತೆ ಪೂಲ್ ಡಿ ಅಂತ ಇತ್ತು.
ಓಕೆ.
ಅದರಲ್ಲಿ ಪೂಲ್ ಡಿ ಅಲ್ಲಿ ನಾವಿದ್ವಿ.
ಹಾಂ.
ಸೊ ಪೂಲ್ ಡಿ ತುಂಬಾ ಕಷ್ಟ ಇದ್ದಿದ್ದು ಅಂತ ನನ್ನ ಅನಿಸಿಕೆ.
ಓ, ಓಕೆ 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 ಓಕೆ, ಆ ಥರ. ಮತ್ತೆ ಈಗ ಚಾಂಪಿಯನ್ಶಿಪ್ ಈಗ ನೀವು ಅಂದರೆ ಲೋಕಲ್ ಟ್ಯಾಲೆಂಟ್, ಈಗ ಅಲ್ಲಿಗೆ ಪೆಮ್ಮಂಡ ಕಪ್ ಅಲ್ಲಿ ಹೋದಾಗ ಸ್ಟೇಟ್ ಲೆವೆಲ್, ನ್ಯಾಷನಲ್ ಲೆವೆಲ್ ಮಾಡಿದವರು?
ಇಲ್ಲ, ಸುಮಾರು ಜನ ಇದ್ದಾರೆ, ತುಂಬಾ ಪ್ರತಿಭೆಗಳಲ್ಲಿದ್ರು, ತುಂಬಾ ಟಫ್ ಕಾಂಪಿಟೇಟರ್ಸೇ ನನಗೆ ಸಿಕ್ಕಿದ ಒಂದು ಲಕ್ ಅಂತ ಹೇಳ್ಬೋದು ನನಗೆ.
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಯಾಕಂದ್ರೆ ಅವ್ರ ಜೊತೆ ಅವ್ರನ್ನೆಲ್ಲ ದಾಟಿ ಇಲ್ಲಿ ತನಕ ಬಂದಿದ್ದು ಅಂದ್ರೆ ತುಂಬಾ ಕಷ್ಟದ ಕರಕಾದ ಕೆಲಸನೇ ಆಗಿರ್ಬೋದು ಅಂತ ನನ್ನ ಅನಿಸಿಕೆ.
ಓಕೆ. ಲಕ್ನ ನಂಬ್ತೀರಾ?
ಹಾಂ, ಡೆಫಿನೆಟ್ಲಿ ಎಸ್. ಲಕ್ನ ನಂಬೋದು ಹೇಗೆ ಅಂದ್ರೆ ನಮ್ಮ ಒಂದು ಎಫರ್ಟ್ ಇರಬೇಕು, ಆಗ ಲಕ್ ನಮಗೆ ಫೇವರ್ ಮಾಡುತ್ತೆ ಅಷ್ಟೇ.
ಹಾಂ. ಓಕೆ.
ಒಂದ್ ಎರಡು ಮೂರು ಸಲ ಹೋಗಿ ಅಥವಾ ಒಂದು ಐದು ಸಲ ಹೋಗಿ ಆಗಿಲ್ಲ ಅಂತ ಬಿಟ್ಬಿಟ್ರೆ ಲಕ್ ನಮಗೆ ಕೈ ಹಿಡಿ ಆಗೋದಿಲ್ಲ.
ಲಕ್ ವರ್ಕೌಟ್ ಆಗಲ್ಲ.
ಸೊ ನಮ್ಮ ಎಫರ್ಟ್ ಎಷ್ಟಿದೆಯೋ ಅಷ್ಟು ಇದ್ರೆ ಲಕ್ಕ ಹಿಡಿಬೋದು ಅನ್ನೋದು ನನ್ನ ಅನಿಸಿಕೆ.
ಹಾಂ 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 ಹಾಂ. ಅದೇ ಅದೇ ಅದೇ. ಈಗ ಈ ಥರ ಒಂದು ಅಚೀವ್ಮೆಂಟ್ ಮಾಡುವ ಸಂದರ್ಭ ಹೊರಟಾಗ ನೀವು ಮೊದಲೇ ಹೇಳ್ದಂಗೆ ಜನರ ಬಾಯಲ್ಲಿ ಒಂದಷ್ಟು ಮಾತುಗಳು, ಅದು ಪಾಸಿಟಿವ್ ಮಾತುಗಳು ಜಾಸ್ತಿ ಬರ್ತವೆ ಏನೋ ಗೊತ್ತಿಲ್ಲ, ಆದರೆ ನೆಗೆಟಿವ್ ಮಾತುಗಳು ಒಂದಷ್ಟು ನೀವು ಫೇಸ್ ಮಾಡಿರ್ಬೋದಲ್ಲ?
100%, 100%. ನನ್ನ ಮನೇಲಿ ಫೇಸ್ ಮಾಡಿದ್ದೀನಿ, ಬೇರೆಯವ್ರ ಮನೆಯಲ್ಲೂ ಬೈದಿದ್ದಾರೆ ತುಂಬಾ.
<laughs> ಅದೇ ಕೇಳ್ಬಿಟ್ಟು. ಓಕೆ.
ಎಲ್ಲರೂ ಇದಂತಲ್ಲ ಇರುತ್ತಲ್ಲ, ನಿಮಗೆ ಗೊತ್ತಿದೆ, ಎಲ್ಲಲ್ಲಿ ಒಂದು ನೆಗೆಟಿವ್ 50-50% ಎಲ್ಲ.
ಹಾಂ ಹಾಂ ಹಾಂ. 50-50%.
ಕೆಲವರು ಅಪ್ರಿಷಿಯೇಟ್ ಮಾಡಿದ್ರೆ ಕೆಲವರು ಅದನ್ನ ಡಿಗ್ರೇಡ್ ಮಾಡೋಕ್ಕೆ ನೋಡ್ತಾರೆ. ಸೊ ಇದೆಲ್ಲ ನಡೆದಿದೆ.
ಹಾಂ ಹಾಂ ಹಾಂ. ಅದೇ ಅದೇ ಅದೇ. ಓವರಾಲ್ ಟೋಟಲಿ ಅದೇ ಈ ಒಂದು 2015ರಿಂದ ಪ್ರಾರಂಭ ಮಾಡಿದೆ ಅಂತ ಅಂದ್ಕೊಂಡ್ರೆ ಒಂದು ಆಲ್ಮೋಸ್ಟ್ ಒಂದು 10 ವರ್ಷದ ಒಂದು ಶ್ರಮ.
ಹೌದು
10 ವರ್ಷದ ಶ್ರಮದಲ್ಲಿ ಒಂದಷ್ಟು ಏಳು ಬೀಳುಗಳನ್ನೆಲ್ಲ ಕಂಡು ಈಗ ನಾನು ಈಗ ನಿಮ್ಮನ್ನು ನಾನು ಇವನ್ ಚಿಕ್ಕನಿಂದ ನನ್ನನ್ನು ನೀವು ನೋಡಿದ್ದೀರ, ನಿಮ್ಮನ್ನು ನಾನು ನೋಡಿದ್ದೇನೆ, ಸ್ಕೂಲ್ಗೆ ಹೋಗ್ತಾ ಇದ್ವಿ.
ಹೌದು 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 ಹೌದು. ಜೊತೆಲೆ ಸ್ಕೂಲ್ಗೆ ಹೋಗ್ತಾ ಇದ್ವಿ, ಕಾಲೇಜ್ಗೆ ಹೋಗ್ತಾ ಇದ್ವಿ.
ಹೌದು ಹೌದು. ಸೊ ಅದರಿಂದ ಒಂದಷ್ಟು ಕಷ್ಟದ ದಿನಗಳು ನನಗೂ ಗೊತ್ತು ನಿಮ್ಮ ಬಗ್ಗೆ, ಆದರೆ ನಿಮ್ಮ ಅಚೀವ್ಮೆಂಟ್ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಬಟ್ ಇವತ್ತು ನಮ್ಮ ಮಾತುಕತೆಗೆ ಈ ಒಂದು ಏನು ಹೇಳೋದು, ಆ ಒಂದು ಸಾಹಸ, ಆ ಒಂದು ಸಾಧನೆ ಕಾರಣ ಆಯಿತು ಅನ್ನೋದು ನಿಮಗೆ ಎಷ್ಟು ಖುಷಿ ಕೊಡ್ತಾ ಇದೆ?
ತುಂಬ ಖುಷಿ ಆಗ್ತಿದೆ.
ಓಕೆ.
ಯಾಕಂದ್ರೆ ಸುಮಾರು 10 ವರ್ಷದಿಂದ ಏನು ಬೇಕು ಅಂದ್ರೆ ಅದೊಂದು it's not about money, it's not about anything.
ಹಾಂ ಹಾಂ ಹಾಂ. Correct correct.
ಅದೊಂದು ಒಂದು ಎಂತ ಹೇಳೋದು, ಅದಕ್ಕೆ ಒಂದು ಪ್ಲೇಸ್ಮೆಂಟ್ ಅಥವಾ ಒಂದು ಆ ಕಪ್ ಅನ್ನೋದು ಇದೆ ಅಲ್ಲ, ಒಂದು ಐಡೆಂಟಿಟಿ, ಅದೊಂದು ಬೇಕಾಗಿತ್ತು.
ಹಾಂ ಹಾಂ ಹಾಂ. ಹೌದು ಹೌದು.
ಸೊ ಟೈಟಲ್ ಅದು ಸಿಕ್ಕಿದೆ ಅಂತ ನನಗೆ ತುಂಬ ಖುಷಿ ಆಗ್ತದೆ.
ಟೈಟ್ಲ್ ಟೈಟ್ಲ್, ಹೌದು ಹೌದು ಹೌದು.
ಅದು ಪೆಮ್ಮಂಡ ಕಪ್ ಅಂತ ಹೇಳಿದಾಗ ಆದ್ಯವಾದ ಅಂದ್ರೆ ಮೊದಲನೆಯ ಒಂದು ಕೊಡವ ಕುಟುಂಬಿಕ ಕಪ್ ಆಗಿದ್ದರಿಂದ ಸೊ ಅದು ಇನ್ನೂ ಹೆಮ್ಮೆ ಅಂತ ಎಲ್ಲೋ ಒಂದು ಕಡೆ ಅನಿಸ್ತಾ ಇದೆ.
ಇದು ಪ್ರಥಮ ವರ್ಷ ಅಲ್ಲ? ಕುಟುಂಬಗಳ. ಹಾಂ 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 ಹಾಂ. ಮೊದಲ ವರ್ಷನೇ ಸೊ ಚಾಂಪಿಯನ್ ಆದರೆ, ರನ್ನರ್ ಅಪ್ ಆದರೆ.
ಹೌದು ಹೌದು. ಅಲ್ಲ, ರನ್ನರ್.
ಖಂಡಿತ ಖಂಡಿತ ಖಂಡಿತ. ರನ್ನರ್ ಅಪ್ ಕೂಡ ಈಗ ಚಿನ್ನ ಗೆದ್ದವನೇ ದೊಡ್ಡ ಅಂತಂತಲ್ಲ, ಇವನ್ ಬೆಳ್ಳಿ ಗೆದ್ದವರು, ಕಂಚು ಗೆದ್ದವರು ಕೂಡ.
100% ಎಸ್, ಇಲ್ಲ ಅಂತಿಲ್ಲ.
ಅದೇ.
ಬಟ್ ಆದ್ರೂ ಎಲ್ಲೋ ಒಂದು ಯಾಕೋ ಖುಷಿ, ತುಂಬಾ ಖುಷಿ ಏನಂದ್ರೆ ಮೊದಲನೆಯ ಒಂದು ಹಾಕಿ, ಈಗ ಹಾಕಿ ನಮ್ಮೇ ಆಗಲಿ ಕೊಡವ ಕುಟುಂಬಗಳ ಮಧ್ಯೆ ಎಲ್ಲ ನಡೆಯೋ ಥರ ರೀತಿಯ ಎಂತ ಕ್ರೀಡೆಗಳು ಇದೆ, ಇಲ್ಲ ಅಂತಿಲ್ಲ.
ಹಾಂ. ಅದೇ ಅದೇ.
So this was the first time ಇಲ್ಲಿ ಶೂಟಿಂಗ್ ಕಾಂಪಿಟೇಷನ್ ಆರ್ಗನೈಸ್ ಮಾಡಿದ್ರು ಪೆಮ್ಮಂಡ ಕಪ್ ಅವರು.
ಹೌದು ಹೌದು. ಹಾಂ ಹಾಂ ಹಾಂ.
ಸೊ ಅದರಿಂದ ಎಲ್ಲೋ ಒಂದು ಕಡೆ ಖುಷಿ, ತುಂಬಾ ಖುಷಿ ಅಂತಿದೆ, ರನ್ನರ್ ಅಪ್ ಸಿಕ್ಕಿದ್ದು
ಪೆಮ್ಮಂಡ ಕಪ್. ಹಾಂ ಹಾಂ. ಅದೇ ಈಗ ಅವರೇ ಈಗ ಪ್ರಾರಂಭ ಮಾಡಿದ್ದು, ಸೊ ಆ ಕ್ರೆಡಿಟ್ ಪೆಮ್ಮಂಡ ಫ್ಯಾಮಿಲಿಯವರಿಗೆ ಹೋಗುತ್ತೆ.
ಪೆಮ್ಮಂಡ ಫ್ಯಾಮಿಲಿ ಅವರಿಗೆ. ತುಂಬ ಹೌದು, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು, ತುಂಬಾ ಖುಷಿ ಆಯಿತು.
ಅದೇ ಅದೇ ಅದೇ. ಹಾಂ, ಸುಮಾರು ಅದೇ 200 ಪ್ಲಸ್ ಟೀಮ್ಗಳಿದ್ವಲ್ಲ?
238 ಟೀಮ್ಗಳಿದ್ವು ಅಲ್ಲಿ.
ಹಾಂ ಹಾಂ. ಈಗ ಒಂದು ಟೀಮಿಂದ ಟೂ ಮೆಂಬರ್ಸ್,
ಹೌದು, ಇಬ್ಬರು, ಒಂದು ಟೀಮಿಂದ ಇಬ್ಬರು, ಹಾಗೆ ಜೋಡಿಯಾಗಿ ಇಬ್ಬರು ಪಾರ್ಟ್ನರ್ಶಿಪ್ ಅಲ್ಲಿ ಅದು.
ಇಬ್ಬರ ಜೋಡಿ ಪಾರ್ಟ್ನರ್ಶಿಪ್ಪಲ್ಲಿ. ಹಾಂ ಹಾಂ ಹಾಂ
ಹಾಗೆ ನಾಲ್ಕು ತಂಡಗಳಾಗಿ ಒಂದು ಫ್ಯಾಮಿಲಿಯಿಂದ ನಾಲ್ಕು ತಂಡಗಳು, ಸೊ ಎಂಟು ಜನರು ಭಾಗವಹಿಸುವಂತ ಒಂದು ಇದಿತ್ತು, ಅವಕಾಶ ಇತ್ತು.
ಓಕೆ, ಅವಕಾಶ ಇತ್ತು. ಹಾಂ ಹಾಂ, ಓಕೆ ಓಕೆ ಓಕೆ. ಅದೇ ಈಗ ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ಅದು ಸೆಕೆಂಡ್ರಿ. ಆದರೆ ಟೈಟಲ್ ಆಗೋದು, ಈ ನೇಮ್ ಫೇಮ್ ಬರೋದು ಅನ್ನೋದು ಅದು ಎಲ್ಲರಿಗೂ ಸಿಗದಂಥ ಒಂದು ವಿಚಾರ, ಎಲ್ಲರಿಗೂ ದಕ್ಸ್ಕೊಳಕ್ ಆಗಲ್ಲ ಅದು.
ಹೌದು ಹೌದು ಹೌದು.
ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಟ್ರೈ ಟ್ರೈ ಆ್ಯಂಡ್ ಟ್ರೈ ಅಷ್ಟೇ, ವೆರಿ ಸಿಂಪಲ್.
ಅಷ್ಟೇ ಅಷ್ಟೇ. ಹಾಂ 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 ಹಾಂ,
ಯಾವುದೇ ಏನು ಮಾಡಬೇಕು ಅಂದ್ರೂ ಯಾವುದಾದ್ರು ಒಂದರಲ್ಲಿ, ಈಗ ಎಲ್ಲರಿಗೂ ಒಂದೊಂದರಲ್ಲಿ ಇರುತ್ತೆ, ಹಾಗೆ ನಮ್ಗೆ ಇದರಲ್ಲಿತ್ತು.
ಅದೇ ಅದೇ, Correct correct correct.
I tried a lot, I tried a lot ಅಂದರೆ I tried a lot ಅಷ್ಟೇ.
ಹಾಂ ಹಾಂ ಹಾಂ, ಅಲ್ಲ ಖಂಡಿತ ಅದನ್ನು ನನಗೊಂದಷ್ಟು ಅನುಭವ ಇದೆ. ನೀವು ನಿಮ್ಮ ಪ್ರಯತ್ನಗಳು ಯಾವ ಥರ ಇತ್ತು ಅನ್ನೋದು ನಾನು ಹೌದು ಹೌದು, ನಾನೊಂದಷ್ಟು ನೋಡಿದ್ದೀನಿ, ಅದು ನಾನೊಂದಷ್ಟು ಅನುಭವಿಸಿದ್ದೀನಿ.
ಹಾಂ, ನಿಮಗೂ ಗೊತ್ತು, ಜೊತೆಲಿದ್ದವರು. ಹೌದು ಹೌದು
ಸೊ ಅದರಿಂದ ನನಗೆ ಖಂಡಿತವಾಗ್ಲೂ ತುಂಬ ಖುಷಿ ಆಗುತ್ತೆ. ಪ್ಲಸ್ ಈಗ ಕೋವಿ ಮತ್ತು ಕೊಡವರ ಸಂಬಂಧ ಈ ಕಾಂಪಿಟೇಷನ್ನ ಬಿಟ್ಟು ಅದನ್ನು ಮೀರಿ ನಮಗೆ ಕೋವಿ ಜೊತೆ ಒಂದು ಪೂಜನೀಯ ಭಾವನೆ ಇದೆ.
ಹೌದು,
ನಮಗೆ ಬೇರೆಯವರು ಬೇರೆ ಜನಾಂಗದ ಥರ ಈ ಕೋವಿನ ನಾವು ಎಲ್ಲೂ ದುರ್ಬಳಕೆ ಮಾಡ್ಕೊಳ್ಳೋದು ಆ ಥರ ಏನೂ ಮಾಡ್ತಾ ಇಲ್ಲ.
ದುರ್ಬಳಕೆ ಮಾಡೋದು. ಹೌದು ಹೌದು ಹೌದು.
ಸೊ ಆ ಪೂಜನೀಯ ಆ ಸಂಬಂಧದ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಾ?
ಸಿ, ನಾವು ನಮಗೆ ಗೊತ್ತಿನ ಅಜ್ಜ ಅಥವಾ ಎಂತ ಹೇಳೋದು, ಎರಡು ಮೂರು ತಲೆಮಾರುಗಳಿಂದ ನಮ್ಮಲ್ಲಿ ಕೋವಿಯನ್ನು ನಾವು ಪೂಜೆ ಮಾಡ್ಕೊಂಡೇ ಬಂದಿರುವಂಥ ಒಂದು ಜನಾಂಗ.
ಹಾಂ, ಹೌದು.
ಅದೆಲ್ಲೋ ಕೋವಿ ಅಂದ್ರೆ ಬೇಟೆಗೆ, ಬರೀ ಬೇಟೆಗೋ ಅಥವಾ ಎಂತ ಆತ್ಮರಕ್ಷಣೆಗೆ ಮಾತ್ರ ಇರುವಂಥದ್ದಲ್ಲ.
ಹಾಂ ಹಾಂ, ಅದನ್ನು ಮೀರಿದೊಂದು
ನಮ್ಮಲ್ಲಿ ಒಂದು ಹುಟ್ಟಿನಿಂದ ಸಾವು ಬರುವ ತನಕವು, ಅಂದ್ರೆ ಒಂದು ಹುಟ್ಟೋ ಒಂದು ಗಂಡು ಮಗು ಆದ್ರೆ ಫಸ್ಟ್ ಒಂದು ಒಂದು ಗುಂಡು ಹಾರಿಸ್ತೇವೆ.
ಖಂಡಿತ ಫೈರ್ ಆಗುತ್ತೆ. ಹೌದು,
ಅದಾದ್ಮೇಲೆ ಒಂದು ಮನುಷ್ಯ ಸತ್ರೆ ಆಗಾಗ ಎರಡೆರಡು ರೌಂಡ್ ಫುಲ್ ಹಾರಿಸ್ತಾ ಇರ್ತೇವೆ.
ಫೈರ್ ಆಗುತ್ತೆ.
ಸೊ ಎಲ್ಲ ಒಂದು ಹಬ್ಬ ಹರಿದಿನಗಳಾಗ್ಲಿ, ನಮ್ಮಲ್ಲಿ ನಡೆಯುವಂಥ ಎಲ್ಲ ಚಟುವಟಿಕೆಗಳಾಗ್ಲಿ, ಯಾವುದೇ ಒಂದು ಎಂತ ಹೇಳೋದು, ಒಂದು ದುಃಖಕರ ವಿಷಯ ಆಗಲಿ ಅಥವಾ ಒಂದು ಸೆಲೆಬ್ರೇಟ್ ಮಾಡೋದಾಗ್ಲಿ, ಒಂದು ಹಬ್ಬ ಆಗಲಿ, ಎಲ್ಲದರಲ್ಲೂ ನಾವು ಕೋವಿಯನ್ನು ಬಳಕೆ ಮಾಡ್ತೀವಿ.
ಹೌದು ಹೌದು ಹೌದು. ಹಾಂ ಹಾಂ ಹಾಂ, ಹೌದು. ಹಾಂ ಹಾಂ, ಖುಷಿ. ಹಾಂ, ಹೌದು ಹೌದು ಹೌದು.
ಮತ್ತೆ ಪೂಜನೀಯ ಸ್ಥಾನದಲ್ಲೂ ಇಟ್ಟು ಅದನ್ನ ಪೂಜೆಯನ್ನು ಮಾಡ್ತೇವೆ.
ಹಾಂ, ಅದೇ ಅದೇ ಅದೇ,
ಸೊ ಎಲ್ಲೋ ಖುಷಿ ಆಗ್ತಿದೆ.
ಖಂಡಿತ ಖಂಡಿತ ಖಂಡಿತ. ಸೊ ಈ ಒಂದು ಪೂಜನೀಯ ಸ್ಥಾನಮಾನ ಇರ್ತಕ್ಕಂಥ ಈ ಕೋವಿ, ಅದೇ ನಮ್ಮ ಕೊಡಗದಲ್ಲಿ ಕೋವಿ ಇರ್ಬೋದು, ಗೆಜ್ಜೆ ತಂಡ ಏನಿದೆ, ಪೀಚೆ ಕತ್ತಿ ಏನಿದೆ, ಒಡಿಕತ್ತಿ ಏನಿದೆ, ಇದೆಲ್ಲವೂ ಆಯುಧಗಳ ರೂಪದಲ್ಲೇ ಇದೆ.
ಹೌದು
ಆದರೆ ಇದೆಲ್ಲವೂ ಅದನ್ನು ಮೀರಿದ ಮೌಲ್ಯವನ್ನು ಹೊಂದಿದೆ.
ಹೌದು, ಎಲ್ಲೋ ದೈವಾನು ಸ್ಥಾನ ಒಂದು ಕೊಟ್ಟಂತ ಒಂದು ಇದು ನಮ್ಮಲ್ಲಿ ಇದೆ.
ಅದೇ ನಮ್ಮ correct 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 correct.
ಹೌದು
So ಇದೇ ಈ ಜನಾಂಗದ ಒಂದು ವೈಶಿಷ್ಟ್ಯ. ಇದೇ ರೀತಿಯ ಒಂದು ಕೋವಿಯ ಒಂದು ಬಳಕೆ, ಕೋವಿಯ ಒಂದು ಏನು ಹೇಳೋದು, ನಾವು ಯೂಶಲಿ ಪೂಜನೀಯ ಸ್ಥಾನದಲ್ಲಿಟ್ಟಂಥ ಕೋವಿನ ಒಂದು ಸ್ವಲ್ಪ ಹೊರಗಡೆ ತಗೊಬರಲಿಕ್ಕೆ ಈ ಒಂದು ಎಲ್ಲ ಮ್ಯಾಚ್ಗಳು, ಈ ಎಲ್ಲ ಟೂರ್ನಮೆಂಟ್ಗಳು ಹೆಲ್ಪ್ ಆಯಿತು, ಹೆಲ್ಪ್ ಆಗ್ತಾ ಇದೆ.
ಹೌದು, ಹೆಲ್ಪ್ ಆಗ್ತಾ ಇದೆ.
ಸೊ ಒಂದಷ್ಟು ಗ್ರಾಮೀಣ ಪ್ರತಿಭೆಗಳಿಗೆ ಖಂಡಿತವಾಗ್ಲೂ ಈ ಥರ ಒಂದು ಟೂರ್ನಮೆಂಟ್ಗಳು ಒಂದು ವೇದಿಕೆಯನ್ನು ಒದಗಿಸಿ ಕೊಡ್ತಾ ಇದೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ? ಇದೆಷ್ಟೋ ಪ್ರತಿಭೆಗಳಿಗೆ ಒಂದು ಅವಕಾಶ ಮಾಡಿಕೊಟ್ಟಿದಂತೂ ಸತ್ಯ ಅಲ್ವಾ?
ಹೌದು, ಇನ್ನು ಮುಂದೆನೂ ಅಷ್ಟೇ.
ಹಾಂ
ನನ್ನ ಪ್ರಕಾರ ಇದ್ರ ಮೇಲೆ ಇನ್ನೂ ನಮ್ಮ ಏನು ಇನ್ನು ಮುಂದಿನ ಪೀಳಿಗೆ ಇದ್ದಾರೆ, ಅವರು ಚಿಕ್ಕ ಚಿಕ್ಕ ಮಕ್ಕಳು ಯಾರು ಇದ್ದಾರೆ, ಅವರಿಗೆಲ್ಲ ಒಂದು ಒಳ್ಳೆ ಚಾನ್ಸಸ್ ಸಿಗುತ್ತೆ ಅಂತ ನನ್ನ ಅನುಭವ.
ಹಾಂ ಹಾಂ ಹಾಂ,
ಅದರಲ್ಲೂ ಎಲ್ಲರ ಮನೆಯಲ್ಲೂ ಕೋವಿ ಅದೆಲ್ಲ ಇರೋದ್ರಿಂದ ಎಲ್ಲ ಮಕ್ಕಳು ಎಲ್ಲೋ ಒಂದು ನ್ಯಾಷನಲ್ ಲೆವೆಲ್ ಆಗಲಿ, ನಮ್ಮ ದೇಶಕ್ಕೆ ಒಂದು, ನಮಗಂತೂ ಆಯ್ತು ಇವಾಗ, ನಮಗೆ ಆ ಲೆವೆಲ್ಗೆ ಹೋಗೋಕ್ಕಾಗೋದಿಲ್ಲ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ, ಹೌದು, ಖಂಡಿತ ಖಂಡಿತ, ಹೌದು ಹೌದು,
ಸೊ ನೆಕ್ಸ್ಟ್ ಪೀಳಿಗೆ ಅವರಿಗಂತೂ ಇದು ಎಲ್ಲೋ ಒಂದು ಒಂದು ವೇದಿಕೆ ಮಾಡಿಕೊಟ್ಟಂತೆ ಒಂದು ಒಂದು ರೂಟ್ ಅಂತ ಅನ್ಸುತ್ತೆ ನನಗೆ.
ಖಂಡಿತ ಖಂಡಿತ ಇದು ವೇದಿಕೆ ಖಂಡಿತ ಖಂಡಿತ. ಅದೇ ಇವತ್ತೇನು ಚಿಕ್ಕದಾಗಿ ಪ್ರಾರಂಭ ಮಾಡ್ತೀವಿ, ಅದು ಮುಂದೆ ತುಂಬ ದೊಡ್ಡದಾಗಿ ಬೆಳೆಯುತ್ತೆ, ಖಂಡಿತವಾಗ್ಲೂ ದೊಡ್ಡದಾಗಿ ಬೆಳೆಯುತ್ತೆ.
ಹೌದು ಹೌದು,
ಶೂಟಿಂಗ್ ಅದೇ ದೇಸಿ ಕ್ರೀಡೆ, ಇದು ಇನ್ನೂ ದೊಡ್ಡದಾಗಿ ಬೆಳೀಲಿ ಅಂತ ನಾನು ಆಶಿಸ್ತೀನಿ.
ಎಸ್, thank you.
ಸೊ ನಿಮ್ಗೆ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. <laughs> ಇದೇನು ಚಿಕ್ಕ ವಿಷಯ ಅಲ್ಲ. ಪೆಮ್ಮಂಡ ಕಪ್ ಮೊದಲ ವರ್ಷ ಆರ್ಗನೈಸ್ ಮಾಡಿದ್ವಿ, ಮೊದಲ ವರ್ಷದಲ್ಲೇ THEETHAMADA ತಂಡವನ್ನು ಪ್ರತಿನಿಧಿಸಿ ಸೊ ಒಂದು ರನ್ನರ್ ಅಪ್ ಒಂದು ಟೈಟಲ್ನೇ ತೊಗೊಂಬಂದ್ರಿ. ಸೊ ನಿಮ್ಮ THEETHAMADA ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್ ಹೆಂಗಿತ್ತು, ಯಾವ ಥರ?
ಎಲ್ಲ ತುಂಬ ಒಂದು ಸಪೋರ್ಟ್ ಮಾಡಿದ್ದಾರೆ.
ಓಕೆ,
ಎಸ್, ಏನು ಫ್ಯಾಮಿಲಿ ಕಡೆಯಿಂದ ಎಲ್ಲ ಮಾಡಬೇಕು ಅದೆಲ್ಲ ಮಾಡಿದ್ದಾರೆ ಅವರು.
ಮಾಡಿದ್ದಾರೆ. ಓಕೆ ಓಕೆ
ಯಶ್ವಿನ್, ಏನಿದ್ರು ಎಲ್ಲ ಕ್ರೆಡಿಟ್ ಯಶ್ವಿನ್ಗೆ.
ಯಶ್ವಿನ್ ನಿಮ್ಮ ಪಾರ್ಟ್ನರ್ಗೆ.
Yashwin, yes, is a very good partner and very good friend.
Okay Okay.
So everything goes to him.
So ಇದೆಲ್ಲವೂ ಪ್ಲಸ್ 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 ಆಗಿ ಕೊನೆಗೆ ಪೆಮ್ಮಂಡ ಕಪ್ ರನ್ನರ್ ಅಪ್ ಕೂಡ ಪ್ಲಸ್ ಆಗೋಯ್ತು.
ಹೌದು, yes.
<laughs> ಖಂಡಿತ ಖಂಡಿತ. So ಇದೊಂದು ಚಿಕ್ಕ ಒಂದು ಚಿಟ್ ಚಾಟ್. ಸೊ ನನಗಂತೂ ಖಂಡಿತ ತುಂಬ ಖುಷಿ ಆಯಿತು. ಸೊ ಇದೇ ರೀತಿ ಎಲ್ಲ ರೀತಿಯ ಕ್ರೀಡೆಗಳು, ಅದರಲ್ಲೂ ಕೊಡಗಿನಲ್ಲಿ ಕೊಡವ ಜನಾಂಗಕ್ಕೆ ಸಂಬಂಧಪಟ್ಟಂಗೆ ಈ ಥರ ಎಲ್ಲ ಕ್ರೀಡೆಗೆ ಸಂಬಂಧಪಟ್ಟಂಗೆ ಎಲ್ಲರೂ ಬೇರೆ ಬೇರೆ ರೀತಿಯ ಒಂದು ಸಪೋರ್ಟನ್ನು ಕೊಡಿ. ಸೊ ಈಗ ಪ್ಯಾರೆಂಟ್ಸ್ಗಳು ಬರೀ ಎಜುಕೇಷನ್ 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 ಅಂತಲೇ ಹೋಗ್ತಾರೆ. ಇದೆಲ್ಲ ತುಂಬ ರೇರ್ ಆದಂಥ ಒಂದು ಫೀಲ್ಡ್ ಈ ಶೂಟಿಂಗ್ ಸಂಬಂಧಪಟ್ಟಂಗೆ. ಸೊ ಪ್ಯಾರೆಂಟ್ಸ್ ಅವರು ಈ ಸೈಡ್ಗೂ ತಮ್ಮ ಮಕ್ಕಳನ್ನ ಕರ್ಕೊಂಡೋಗೋ ನಿಟ್ಟಿನಲ್ಲಿ ಯಾಕೆ ಇದು ಮಾಡಬಾರ್ದು, ಅದ್ರ ಬಗ್ಗೆ
Not only this, parents ಇವಾಗ ಅವ್ರ ಮಕ್ಕಳಲ್ಲಿ ಯಾವ ಟ್ಯಾಲೆಂಟ್ ಇದೆ ಅನ್ನೋದನ್ನ ಮೊದಲು ಗುರುತಿಸಬೇಕು.
ಮೊದಲು ಗುರುತಿಸ್ಬೇಕು. ಹೌದು.
ಬರೀ ಪೇರೆಂಟ್ಸ್ ಮಾತ್ರ ಕರ್ತವ್ಯ ಅಲ್ಲ, ಸ್ಕೂಲಲ್ಲಿ ಹೋದಾಗ ಟೀಚರ್ಸ್ ಕೂಡ ಅಷ್ಟೇ ಅದನ್ನ ಗುರುತಿಸಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಹ್ಞೂ ಹಾಂ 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 ಓಕೆ.
ಯಾವ ಮಕ್ಕಳು ಯಾವ್ದ್ರಲ್ಲಿ ಹೋಗ್ಬೇಕು ಅದರಲ್ಲಿ ಅವ್ರಿಗೆ ಜಾಸ್ತಿ ಆಸಕ್ತಿ ಕೊಟ್ರೆ ಎಲ್ಲೋ ಒಂದ್ ಕಡೆ ನನ್ಗನ್ಸುತ್ತೆ ಮಕ್ಕಳು ಎಲ್ಲೂ ಯಾವ ಮಕ್ಕಳು ಇವಾಗ ಕೆಲವು ಹೇಳ್ತಾರೆ ನನ್ನ ಮಗ ಅದ್ರಲ್ಲಿ ಹುಷಾರಿಲ್ಲ, ಇದ್ರಲ್ಲಿ ಹುಷಾರಿಲ್ಲ, ಯಾವ್ದಾದ್ರು ಒಂದ್ರಲ್ಲಿ ಒಂದು ಮಕ್ಕಳು ಒಂದು ಮಗು ಅನ್ನೋದು ಹುಷಾರಿರುತ್ತೆ, ಅವ್ರಿಗೊಂದು ಟ್ಯಾಲೆಂಟ್ ಇರುತ್ತೆ.
ಹಾಂ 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 ಖಂಡಿತ ಖಂಡಿತ ಪ್ರತಿಯೊಬ್ಬರು.
ಸೊ ಆ ವೇಲಿ ಹೋದ್ರೆ ಎಲ್ಲೋ ನನಗನ್ಸುತ್ತೆ ಎಜುಕೇಶನ್ ಅನ್ನೋ ಬರ್ಡನ್ ಆಗಬಾರ್ದು ಮಕ್ಕಳಿಗೆ ಅಂತ.
ಹಾಂ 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 ಹಾಂ
ಸೊ ಯಾವ್ದ್ರಲ್ಲಿ ಯಾವ ಮಕ್ಕಳಿಗೆ ಯಾವ್ದು ರೀತಿ ಹೋಗೋ ಇದು ಇರುತ್ತೆ, ಸೊ ಅದನ್ನ ಅವ್ರಿಗೆ ಕೊಡೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಅದೇ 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 ಅದೇ. ಈಗ ನೀವು ಏನು ಹೇಳೋದು, ಈಗ ಟೈಟ್ಲ್ ಗೆಲ್ಲೋದು ಬಿಡೋದು ಅದು secondary, but ಕಾಂಪೀಟ್ ಮಾಡೋದು ಇಂಪಾರ್ಟೆಂಟ್.
secondary, S, compete ಮಾಡೋದು.
ಪ್ಲಸ್ ಆತ್ಮತೃಪ್ತಿ ಅನ್ನೋದು ಒಂದಿದೆಯಲ್ಲ, ಅದು ನಿಮ್ಗೆ ಎಷ್ಟು ಮಟ್ಟಿಗೆ?
ಹೌದು ಹೌದು, ಅದು ಸಂಪೂರ್ಣವಾಗಿದೆ, 100ಗೆ 100 ಸಿಕ್ಕಿದೆ.
Okay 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 okay.
S,
So ಇನ್ನೂ ಒಂದಷ್ಟು ಕ್ವಶನ್ಗಳಿದ್ದಾವೆ, ಬಟ್ ಅದು ಮುಂದೆ ನೋಡುವ, ಮುಂದೆ ಮಾತಾಡುವ. ಖಂಡಿತವಾಗ್ಲೂ ಸೋನಿ ಮಾಚೆ ಅವರು ಮುಂದಕ್ಕೆ ಇನ್ನೊಂದಷ್ಟು ಕಾಂಪಿಟೇಷನ್ಗಳು ಅವರಿಗೆ ಅವ್ರನ್ನ ಎದುರು ನೋಡ್ತಾ ಇದೆ. ಒಂದು 2-3 ಕಡೆ ಸನ್ಮಾನಗಳು ಸಹ ಮುಂದಕ್ಕಿದೆ. ಸೊ ಇದೆಲ್ಲವೂ ನಿಮಗೆ ತುಂಬ ಯಶಸ್ಸನ್ನು ತಂದುಕೊಡಲಿ. ನಿಮ್ಗೆ ಇನ್ನೂ ಈ ಒಂದು ಫೀಲ್ಡಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇರೋದ್ರಿಂದ ಇನ್ನೊಂದಷ್ಟು ಹುಡುಗರಿಗೆ ನೀವು ಈ ಮಾದರಿ ಆಗ್ಬೋದು. ಸೊ ಇದೆಲ್ಲ ಖಂಡಿತ ಒಂದಕ್ಕೊಂದು ಒಂದಕ್ಕೊಂದು ಸಂಬಂಧ ಇದೆ.
ಸಂಬಂಧ ಇದೆ ಎಲ್ಲರಿಗೂ ಸಂಬಂಧ.
ಸೊ ನೀವು ಒಂದಷ್ಟು ಹುಡುಗರಿಗೆ ಇನ್ಸ್ಪಿರೇಷನ್ ಆಗ್ಬೋದು. ಈ ವಿಡಿಯೋ ಕೂಡ ದೊಡ್ಡ ಮಟ್ಟದಲ್ಲಿ ನೀವು ಶೇರ್ ಮಾಡಿ. ಸೊ ನಮ್ಮ ಗ್ರಾಮೀಣ ಪ್ರತಿಭೆ ಎಷ್ಟಿದ್ರು ನಮ್ಮ ಗ್ರಾಮೀಣ ಪ್ರತಿಭೆ ನನ್ನ <laughs> ನೆರೆ ಮನೆಯವರು. ಸೊ ಅವರು ಖಂಡಿತವಾಗಿ ಒಳ್ಳೆಯದನ್ನು ಬಯಸುವ. ಸೊ ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡಿ, ನಿಮ್ಮ ಕಮೆಂಟ್ ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ, ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. So Sony Machaiah, thank you so much. ಒಂದು ಸಣ್ಣ ಚಿಟ್ ಚಾಟ್ ಇದು.
Thank you,
ಸೊ ಇಲ್ಲೇ ರೆಡಿ ಮಾಡ್ಕೊಂಡಂಥ ಒಂದಷ್ಟು ಕ್ವಶನ್ಗಳು ತುಂಬ ಚೆನ್ನಾಗಿ ಆನ್ಸರ್ ಕೂಡ ಮಾಡಿದ್ದೀರಾ, ತುಂಬ ಪ್ರಬುದ್ಧವಾಗಿ ಆನ್ಸರ್ ಕೂಡ ಮಾಡಿದ್ದೀರಾ. ನನಗೆ ತುಂಬ ಇಷ್ಟ ಆಯಿತು. So thank you so much. Thank you, thanks.
thank you, thank you.